ಎಲ್ಲರಿಗೂ ನಮಸ್ಕಾರ. ನಾವು ಪ್ರತಿದಿನ ಎಷ್ಟೊಂದು ಕೆಲಸಗಳನ್ನ ಒಂದು ಅಭ್ಯಾಸ ಅನ್ನೋ ಹಾಗೆ ಮಾಡ್ಬಿಡ್ತೀವಲ್ವಾ?
ಹೌದು, ಯಾಂತ್ರಿಕವಾಗಿ.
ನಿಜ. ಯಾಕೆ ಮಾಡ್ತಿದೀವಿ ಅಂತ ಯೋಚಿಸೋದೇ ಇಲ್ಲ. ನಮ್ಮ ಸಾಂಪ್ರದಾಯಿಕ ಆಚರಣೆಗಳ ಕಥೆನೂ ಅಷ್ಟೇ. ಸಂಧ್ಯಾವಂದನೆ ಕೂಡ.
ಖಂಡಿತ.
ಆದರೆ ಇವತ್ತು ನಾವು ಅದರ ಮೇಲ್ನೋಟ ನೋಡಲ್ಲ, ಬದಲಾಗಿ ಅದರ ಅಂತರಂಗಕ್ಕೆ ಇಳಿಯೋಣ. ಒಂದು ಪ್ರಶ್ನೆಯೊಂದಿಗೆ ಶುರು ಮಾಡ್ತೀನಿ.
ಹೇಳಿ.
ಕೇವಲ ನಮ್ಮ ಕೈಬೆರಳುಗಳನ್ನ ಮುಟ್ಟಿಕೊಳ್ಳೋ ಒಂದು ಸಣ್ಣ ಕ್ರಿಯೆ ನಮ್ಮ ಇಡೀ ದೇಹವನ್ನ ಬ್ರಹ್ಮಾಂಡದ ಒಂದು ಸಣ್ಣ ನಕ್ಷೆಯಾಗಿ ಹೇಗೆ ಬದಲಾಯಿಸಬಹುದು? ಈ ಕಲ್ಪನೆಯೇ ರೋಚಕ ಅನ್ಸುತ್ತೆ.
ನೀವು ಕೇಳಿದ ಪ್ರಶ್ನೆ ಬಹಳ ಸೂಕ್ತವಾಗಿದೆ. ಅದಕ್ಕಾಗಿಯೇ ನಮ್ಮ ಇವತ್ತಿನ ಆಳವಾದ ನೋಟಕ್ಕೆ ಆಧಾರವಾಗಿರೋದು ಸಂಧ್ಯಾವಂದನೆಯ ಅಂತರಂಗ ಅನ್ನೋ ಒಂದು ಬೃಹತ್ ಗ್ರಂಥ.
ಇದನ್ನು ರಚಿಸಿದವರು ವಿಜಯೇಂದ್ರ ರಾಮನಾಥ ಭಟ್ಟರು.
ಹೌದು. ಈ ಗ್ರಂಥದ ವಿಶೇಷತೆ ಏನು ಅಂದ್ರೆ, ಇದು ಹೇಗೆ ಮಾಡಬೇಕು ಅಂತ ಹೇಳೋದಕ್ಕಿಂತ ಹೆಚ್ಚಾಗಿ ಯಾಕೆ ಮಾಡಬೇಕು ಮತ್ತೆ ಹೇಗೆ ಅನುಭವಿಸಬೇಕು ಅಂತ ವಿವರಿಸತ್ತೆ.
ಅಂದ್ರೆ ಯಾಂತ್ರಿಕ ಕ್ರಿಯೆಯನ್ನ ಒಂದು ಅರ್ಥಪೂರ್ಣ ಅನುಭವವನ್ನಾಗಿ ಪರಿವರ್ತಿಸೋದು.
ನಿಖರವಾಗಿ. ಪ್ರತಿ ಕ್ರಿಯೆಯ ಹಿಂದಿರೋ ಅನುಸಂಧಾನ, ಅಂದ್ರೆ ತಾತ್ವಿಕ ಚಿಂತನೆಯ ಮೇಲೆ ಈ ಗ್ರಂಥ ಬೆಳಕು ಚೆಲ್ಲುತ್ತೆ.
ಸರಿ. ಈ ಅನುಭವದ ಪಯಣದಲ್ಲಿ ಮೊದಲ ಹೆಜ್ಜೆ ಗಾಯತ್ರಿ ಜಪದಂತಹ ಪ್ರಮುಖ ಮಂತ್ರಕ್ಕೆ ಮುಂಚೆ ಮಾಡೋ ನ್ಯಾಸ ಅನ್ನೋ ಪ್ರಕ್ರಿಯೆ.
ಹೌದು.
ನೋಡಕ್ಕೆ ಇದು ಸುಮ್ನೆ ಕೈಬೆರಳು, ದೇಹದ ಭಾಗಗಳನ್ನ ಮುಟ್ಕೊಳ್ಳೋ ಥರ ಕಾಣುತ್ತೆ. ಆದರೆ ಇದರ ಹಿಂದಿರೋ ಆಳವಾದ ಅರ್ಥವೇನು? ಈ ಸಿದ್ಧತೆಯ ಹಿಂದಿನ ತತ್ವಗಳನ್ನ ನಾವಿವತ್ತು ಪರಿಶೋಧಿಸೋಣ.
ಖಂಡಿತ. ಆ ಪರಿವರ್ತನೆಯ ಮೊದಲ ಮತ್ತು ಪ್ರಮುಖ ಹೆಜ್ಜೆಯೇ ನ್ಯಾಸ.
ಸರಿ, ಹಾಗಾದ್ರೆ ಆ ಮೂಲದಿಂದಲೇ ಶುರು ಮಾಡೋಣ. ಈ ಗ್ರಂಥದಲ್ಲಿ ನ್ಯಾಸ ಅನ್ನೋ ಪದ ಪದೇ ಪದೇ ಬರುತ್ತೆ. ಕೇಳಕ್ ಸ್ವಲ್ಪ ಟೆಕ್ನಿಕಲ್ ಅನ್ಸುತ್ತೆ. ಇದರ ಸರಳ ಅರ್ಥವೇನು? ಇದಕ್ಕೊಂದು ಸುಲಭ ರೂಪಕ ಕೊಡೋದಾದ್ರೆ ಹೇಗೆ ಹೇಳ್ಬೋದು? ಒಬ್ಬ ಕ್ರಿಕೆಟ್ ಆಟಗಾರ ಮೈದಾನಕ್ಕೆ ಇಳಿಯೋ ಮುನ್ನ ಮಾಡೋ ವಾರ್ಮಪ್ ಇದ್ದಾಗೇನಾ?
ಅದ್ಭುತವಾದ ಹೋಲಿಕೆ. ಹೌದು, ಇದು ಒಂದ್ ರೀತಿ ಆಧ್ಯಾತ್ಮಿಕ ವಾರ್ಮಪ್ ಅಂತಾನೆ ಹೇಳ್ಬೋದು. ನ್ಯಾಸ ಅನ್ನೋ ಪದದ ಅಕ್ಷರಶಃ ಅರ್ಥ ಇಡುವುದು ಅಥವಾ ಸಮರ್ಪಿಸುವುದು. ಇದು ನಮ್ಮ ದೇಹದ ಅಂಗಾಂಗಗಳನ್ನ ದೈವಿಕ ಶಕ್ತಿಗಳಿಗೆ ಮಾನಸಿಕವಾಗಿ ಮತ್ತು ದೈಹಿಕವಾಗಿ ಸಮರ್ಪಿಸೋ ಒಂದು ಪ್ರಕ್ರಿಯೆ.
ಸರಿ.
ನಿಮ್ಮ ವಾರ್ಮಪ್ ಹೋಲಿಕೆಯನ್ನೇ ತಗೊಂಡ್ರೆ ಆಟಗಾರ ಯಾಕೆ ವಾರ್ಮಪ್ ಮಾಡ್ತಾನೆ?
ಸ್ನಾಯುಗಳನ್ನ ಸಿದ್ಧಪಡಿಸೋಕೆ, ಗಾಯ ಆಗ್ಬಾರ್ದು ಅಂತ, ಮತ್ತೆ ಮಾನಸಿಕವಾಗಿ ಆಟಕ್ಕೆ ಸಜ್ಜಾಗೋಕೆ.
ನಿಖರವಾಗಿ. ಹಾಗೆಯೇ ನ್ಯಾಸದ ಉದ್ದೇಶ ಕೂಡ ತ್ರಿಮುಖವಾಗಿದೆ.
ಓಹೋ, ತ್ರಿಮುಖ ಉದ್ದೇಶವೇ? ಅದು ಕುತೂಹಲಕಾರಿ. ಅದನ್ನ ಸ್ವಲ್ಪ ವಿವರಿಸೋಣ.
ಮೊದಲನೆಯದಾಗಿ ಭಗವಂತನ ಬೇರೆ ಬೇರೆ ರೂಪಗಳನ್ನ ನಮ್ಮ ದೇಹದ ಭಾಗಗಳಲ್ಲಿ ನೆಲೆಗೊಳಿಸೋದು. ಅಂದ್ರೆ ನಮ್ಮ ದೇಹವನ್ನೇ ಒಂದು ದೇವಾಲಯ ಅಂತ ಭಾವಿಸಿ ಅದರಲ್ಲಿ ದೈವತ್ವವನ್ನ ಸ್ಥಾಪಿಸೋದು.
ಸರಿ, ದೇಹವೇ ದೇವಾಲಯ.
ಎರಡನೆಯದಾಗಿ ಈ ದೈವಿಕ ಸ್ಪರ್ಶದಿಂದ ಆ ಅಂಗಗಳು ಶುದ್ಧ ಮತ್ತೆ ಬಲಿಷ್ಠ ಆಗುತ್ತೆ ಅನ್ನೋ ನಂಬಿಕೆ. ನಮ್ಮ ದೇಹದ ಉಪಕರಣಗಳನ್ನ, ಅಂದ್ರೆ ಇನ್ಸ್ಟ್ರುಮೆಂಟ್ಸ್ ಅನ್ನ ಶುದ್ಧೀಕರಿಸೋದು.
ಮತ್ತೆ ಮೂರನೆಯದಾಗಿ ಇದೆಲ್ಲ ಸೇರಿ ಮುಂದೆ ಬರುವ ಗಾಯತ್ರಿ ಜಪ ಅಥವಾ ಧ್ಯಾನಕ್ಕೆ ಬೇಕಾದ ಏಕಾಗ್ರತೆ ಮತ್ತೆ ಏನು ಮಾನಸಿಕ ದೈಹಿಕ ಸಿದ್ಧತೆಯನ್ನ ಕೊಡುತ್ತೆ.
ಹಾಗಾದ್ರೆ ಇದೊಂದು ಕೇವಲ ಕ್ರಿಯೆ ಅಲ್ಲ, ನಮ್ಮನ್ನ ಒಂದು ಉನ್ನತ ಸ್ಥಿತಿಗೆ ಕೊಂಡೊಯ್ಯೋ ಸಿದ್ಧತೆಯ ಪ್ರಕ್ರಿಯೆ. ಸರಿ, ಈ ವಾರ್ಮಪ್ ಗ್ರಂಥದ ಪ್ರಕಾರ ಕರಣ್ಯಾಸ ಮತ್ತೆ ಅಂಗನ್ಯಾಸ ಅಂತ ಎರಡು ಭಾಗಗಳಲ್ಲಿ ನಡೆಯುತ್ತೆ.
ಹೌದು.
ಕರಣ್ಯಾಸ ಅಂದ್ರೆ ಕೈಗೆ ಸಂಬಂಧಿಸಿದ್ದು ಅಲ್ವಾ? ಇದು ಕೈಗಳಿಂದಲೇ ಯಾಕೆ ಶುರುವಾಡುತ್ತೆ?
ಹೌದು, ಕರ ಅಂದ್ರೆ ಕೈ. ನಮ್ಮೆಲ್ಲ ಕರ್ಮಗಳು ಅಂದ್ರೆ ಕೆಲಸಗಳು ನಡೆಯೋದು ಮುಖ್ಯವಾಗಿ ಕೈಗಳಿಂದ. ಹಾಗಾಗಿ ಯಾವುದೇ ಪವಿತ್ರ ಕೆಲಸ ಶುರು ಮಾಡೋ ಮುನ್ನ ಆ ಕೆಲಸ ಮಾಡೋ ಉಪಕರಣವಾದ ಕೈಗಳನ್ನ ಮೊದಲು ಶುದ್ಧೀಕರಿಸಿ ಸಮರ್ಪಿಸೋದು ತರ್ಕಬದ್ಧ.
ಸರಿ ಸರಿ.
ಇಲ್ಲಿ ಗಾಯತ್ರಿ ಮಂತ್ರದ 6 ಭಾಗಗಳನ್ನ
ತತ್ಸವಿತುಹು, ವರೇಣ್ಯಂ ಈ ತರಹದ ಭಾಗಗಳನ್ನ.
ನಿಖರವಾಗಿ ಅವುಗಳನ್ನ ಭಗವಂತನ 6 ಬೇರೆ ಬೇರೆ ರೂಪಗಳಿಗೆ, ಅಂದ್ರೆ ಪ್ರದ್ಯುಮ್ನ, ನಾರಾಯಣ, ಸಂಕರ್ಷಣ ಇತ್ಯಾದಿ ರೂಪಗಳಿಗೆ ತಾತ್ವಿಕವಾಗಿ ಜೋಡಿಸಲಾಗತ್ತೆ.
ಅಂದ್ರೆ ಮಂತ್ರದ ಪ್ರತಿ ತುಣುಕು ದೇವರ ಒಂದು ನಿರ್ದಿಷ್ಟ ರೂಪಕ್ಕೆ ಸಮರ್ಪಿತವೇ.
ಹೌದು. ಆಮೇಲೆ ಆ ದೈವಿ ರೂಪಗಳನ್ನ ನಮ್ಮ ಕೈ ಬೆರಳುಗಳ ಮೇಲೆ, ಅಂದ್ರೆ ಹೆಬ್ಬೆರಳು, ತೋರ್ಬೆರಳು, ಹೀಗೆ ಒಂದೊಂದರ ಮೇಲೆ ಸ್ಥಾಪಿಸ್ತಿದೀವಿ ಅಂತ ಭಾವಿಸ್ಬೇಕು. ಇಲ್ಲಿ ಗ್ರಂಥ ಒಂದು ಅದ್ಭುತವಾದ ಒಳನೋಟ ಕೊಡುತ್ತೆ. ಈ ಕ್ರಿಯೆಯನ್ನ ಮಾಡುವಾಗ ಸಾಧಕ ನಾನು ಮಾಡ್ತಿದ್ದೀನಿ ಅನ್ನೋ ಅಹಂಕಾರವನ್ನ ಬಿಡಬೇಕು. ಬದಲಾಗಿ ಆ ದೈವಶಕ್ತಿಯೇ ತನ್ನ ಮೂಲಕ ಈ ಕೆಲಸವನ್ನ ಮಾಡಿಸ್ತಿದೆ ಅನ್ನೋ ಸಂಪೂರ್ಣ ಸಮರ್ಪಣಾ ಭಾವವನ್ನ ಬೆಳೆಸ್ಕೋಬೇಕು. ಇದು ಕರ್ತೃತ್ವ ಭಾವವನ್ನ, ಅಂದ್ರೆ ನಾನು ಮಾಡುವನು ಅನ್ನೋ ಭಾವನೆಯನ್ನ ತ್ಯಜಿಸೋ ಮೊದಲ ಹೆಜ್ಜೆ.
ಇದು ಬಹಳ ಆಳವಾದ ಚಿಂತನೆ. ನಮ್ಮ ದಿನನಿತ್ಯದ ಕೆಲಸಗಳಲ್ಲೂ ನಾನೇ ಮಾಡಿದ್ದು ಅನ್ನೋ ಅಹಂಕಾರ ಬಿಟ್ರೆ ಬಹುಶಃ ಒತ್ತಡ ಕಮ್ಮಿ ಆಗುತ್ತೇನೋ.
ಖಂಡಿತ.
ಸರಿ, ಕೈಗಳಾಯ್ತು. ಈ ಸಮರ್ಪಣಾ ಭಾವವನ್ನ ನಮ್ಮ ಪೂರ್ತಿ ದೇಹಕ್ಕೂ ವಿಸ್ತರಿಸೋಕ್ ಸಾಧ್ಯನಾ? ಅದೇ ಅಂಗನ್ಯಾಸವೇ?
ಹೌದು, ನೀವು ಸರಿಯಾದ ಮುದ್ದೆಯನ್ನ ಹಿಡಿದಿದ್ದೀರಿ. ಅಂಗನ್ಯಾಸವು ಇದೇ ತತ್ವವನ್ನ ದೇಹದ ಪ್ರಮುಖ ಭಾಗಗಳಾದ ಹೃದಯ, ಶಿರಸ್ಸು,
ಶಿಖ ಅಂದ್ರೆ ಜುಟ್ಟು, ಕಣ್ಣುಗಳು ಇತ್ಯಾದಿಗಳಿಗೆ.
ಹೌದು, ಇವುಗಳಿಗೆಲ್ಲ ವಿಸ್ತರಿಸುತ್ತೆ. ಆದ್ರೆ ಇಲ್ಲಿ ಇನ್ನೊಂದು ಸೂಕ್ಷ್ಮವಾದ ಅಂಶ ಸೇರ್ಕೊಳ್ಳುತ್ತೆ. ಪ್ರತಿ ಅಂಗವನ್ನ ಸಮರ್ಪಿಸುವಾಗ ನಮಃ, ಸ್ವಾಹ, ವಷಟ್ ಅಂತ ಕೆಲವು ವಿಶಿಷ್ಟ ಶಬ್ದಗಳನ್ನ ಬಳಸ್ತಾರೆ.
ಹೌದು, ಈ ಶಬ್ದಗಳನ್ನ ನಾನು ಕೇಳಿದ್ದೀನಿ, ಆದರೆ ಅವುಗಳ ಅರ್ಥದ ಬಗ್ಗೆ ಅಷ್ಟಾಗಿ ಯೋಚಿಸಿಲ್ಲ. ಉದಾಹರಣೆಗೆ ನಮಃ ಅಂದ್ರೆ ನಮಸ್ಕಾರ ಅನ್ನೋದಕ್ಕಿಂತ ಬೇರೆ ಏನಾದರೂ ಅರ್ಥ ಇದೆಯಾ?
ಖಂಡಿತ ಇದೆ. ಗ್ರಂಥದ ಪ್ರಕಾರ ಪ್ರತಿಯೊಂದು ಶಬ್ದಕ್ಕೂ ಒಂದು ತಾತ್ವಿಕ ಅರ್ಥವಿದೆ. ನಮಃ ಅನ್ನೋದನ್ನ ನ ಮಮ ಅಂತ ಬಿಡಿಸಬಹುದು, ಅಂದ್ರೆ ನನ್ನದಲ್ಲ.
ನನ್ನದಲ್ಲ, not main. O.
ಹೃದಯವನ್ನ ಮುಟ್ಟಿ ಹೃದಯಾಯ ನಮಃ ಅಂದಾಗ ಈ ಹೃದಯ ನನ್ನದಲ್ಲ, ಇದು ಆ ದೈವಕ್ಕೆ ಸಮರ್ಪಿತ ಅನ್ನೋ ಸಂಪೂರ್ಣ ಶರಣಾಗತಿಯ ಭಾವವನ್ನ ಅದು ವ್ಯಕ್ತಪಡಿಸುತ್ತೆ.
ಹಾಗಾದರೆ ಪ್ರತಿ ಶಬ್ದಕ್ಕೂ ಇಂತಹ ಗಹನವಾದ ಅರ್ಥ ಇದೆ.
ಹೌದು.
ಅಷ್ಟೇ ಅಲ್ಲ, ಪ್ರತಿ ಅಂಗ ಸಮರ್ಪಣೆಗೂ ನಿರ್ದಿಷ್ಟ ಮುದ್ರೆ ಅಥವಾ ಕೈಗಳಿಂದ ಮಾಡೋ ಸಂಖ್ಯೆಗಳು ಇವೆ ಅಲ್ವಾ? ಹೃದಯಕ್ಕೆ ಕೈಯನ್ನ ಒಂದು ನಿರ್ದಿಷ್ಟ ರೀತಿಯಲ್ಲಿ ಇಡೋದು.
ನಿಖರವಾಗಿ. ಹೃದಯಕ್ಕೆ ಹೃದಯ ಮುದ್ರೆ, ಶಿರಸ್ಸಿಗೆ ಶಿರೋಮುದ್ರೆ. ಹೀಗೆ ಇದರ ಉದ್ದೇಶವೇನು ಗೊತ್ತೇ? ಮನಸ್ಸಿನಲ್ಲಿ ದೈವವನ್ನ ನೆನೆದು, ಮಾತಿನಲ್ಲಿ ಮಂತ್ರವನ್ನ ಹೇಳಿ, ದೇಹದಿಂದ ಮುದ್ರೆಯನ್ನ ಮಾಡೋದು.
ಮನಸ್ಸು, ವಾಕ್ಕು, ಕಾಯ ಮೂರನ್ನು ಒಂದಾಗಿಸೋದು.
ಹೌದು, ಈ ಮೂರನ್ನು ಒಂದೇ ಕ್ರಿಯೆಯಲ್ಲಿ ತೊಡಗಿಸೋದು. ಇದರಿಂದ ಏಕಾಗ್ರತೆ 100 ಪಟ್ಟು ಹೆಚ್ಚಾಗುತ್ತೆ.
ಇದು ನಿಜಕ್ಕೂ ಕುತೂಹಲಕಾರಿ. ನಮ್ಮ ದೇಹದ ಮೇಲೆ ದೈವತ್ವದ ಒಂದು ನಕ್ಷೆಯನ್ನೇ ರಚಿಸಿದ ಹಾಗೆ ಆಗ್ತಿದೆ. ನಾವು ನಮ್ಮ ದೇಹವನ್ನೇ ಒಂದು ಪವಿತ್ರ ಸ್ಥಳವನ್ನಾಗಿ ಸಿದ್ಧಪಡಿಸಿಕೊಂಡಿದ್ದೇವೆ.
ಹೌದು ಹೌದು.
ಅದೇ ಯಾವುದೇ ಪವಿತ್ರ ಸ್ಥಳಕ್ಕೆ ರಕ್ಷಣೆನೂ ಬೇಕಲ್ವಾ? ಹೊರಗಿನ ಗದ್ದಲ, ಅಡ್ಡಿ ಆತಂಕಗಳಿಂದ ರಕ್ಷಣೆ. ಆ ಬಗ್ಗೆ ಗ್ರಂಥ ಏನಾದರೂ ಹೇಳುತ್ತಾ?
ಖಂಡಿತವಾಗಿಯೂ. ನೀವು ವಿಷಯವನ್ನ ಸರಿಯಾದ ದಿಕ್ಕಿನಲ್ಲಿ ತಗೊಂಡೋಗ್ತಿದ್ದೀರಿ. ನ್ಯಾಸ ಕೇವಲ ಆಂತರಿಕ ಶುದ್ಧೀಕರಣ ಅಲ್ಲ, ಅದೊಂದು ರಕ್ಷಣಾತ್ಮಕ ಕ್ರಿಯೆ ಕೂಡ ಹೌದು.
ಓ, ಹಾಗ.
ಇಲ್ಲಿ ಕವಚನ್ಯಾಸ ಮತ್ತೆ ಅಸ್ತ್ರನ್ಯಾಸ ಅಂತ ಎರಡು ಪರಿಕಲ್ಪನೆಗಳು ಬರುತ್ತೆ. ಕವಚ ಅಂದ್ರೆ ನಿಮಗೆ ಗೊತ್ತಿರೋ ಹಾಗೆ ರಕ್ಷಾ ಕವಚ.
ಆರ್ಮರ್.
ಹೌದು. ಎರಡು ಭುಜಗಳನ್ನ ವಿರುದ್ಧ ಕೈಗಳಿಂದ ಮುಟ್ಟಿಕೊಳ್ಳೋ ಮೂಲಕ ಧ್ಯಾನದ ಸಮಯದಲ್ಲಿ ಬಾಹ್ಯ ಅಡೆತಡೆಗಳಿಂದ ಅಥವಾ ನಕಾರಾತ್ಮಕ ಶಕ್ತಿಗಳಿಂದ, ಗ್ರಂಥದಲ್ಲಿ ಹೇಳೋ ಹಾಗೆ ಅಸುರಿ ಶಕ್ತಿಗಳಿಂದ ರಕ್ಷಿಸ್ಕೊಳ್ಳೋಕೆ ಒಂದು ಸಾಂಕೇತಿಕ ಕವಚವನ್ನ ನಿರ್ಮಿಸ್ಕೊಳ್ಳೋದು ಇದರ ಉದ್ದೇಶ.
ಒಂದ್ ನಿಮಿಷ. ಅಂದ್ರೆ ನಾನು ಜಪಕ್ಕೆ ಕೂರೋ ಮುನ್ನ ನನ್ನ ಸುತ್ತ ಒಂದ್ ರೀತಿ ಮಾನಸಿಕ ಫೈರ್ವಾಲ್ ನಿರ್ಮಿಸ್ಕೊಳ್ತಿದ್ದೀನಿ ಅಂದಾಗಾಯ್ತು.
ಹಾ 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 ನಿಮ್ಮ ಮಾನಸಿಕ ಫೈರ್ವಾಲ್ ಹೋಲಿಕೆ ಅತ್ಯುತ್ತಮವಾಗಿದೆ.
ನಮ್ಮ ಪೂರ್ವಜರು ಸೈಬರ್ ಸೆಕ್ಯೂರಿಟಿಯ ಆಧ್ಯಾತ್ಮಿಕ ರೂಪವನ್ನ ಆಗ್ಲೇ ಯೋಚಿಸಿದ್ರು ಅನ್ಸುತ್ತೆ. ಹಾಗಾದ್ರೆ ಅಸ್ತ್ರನ್ಯಾಸದ ಕಥೆಯೇನು? ಅಸ್ತ್ರ ಅಂದ್ರೆ ಆಯುಧ. ಇದು ರಕ್ಷಣೆಗಿಂತ ಒಂದ್ ಹೆಜ್ಜೆ ಮುಂದಿನ ವಿಷಯದ ಥರ ಕಾಣ್ತಿದೆ.
ಹೌದು, ಅಸ್ತ್ರನ್ಯಾಸ ಇನ್ನೂ ಶಕ್ತಿಯುತವಾದ ಪರಿಕಲ್ಪನೆ. ಇದು ರಕ್ಷಣೆ ಮಾತ್ರ ಅಲ್ಲ, ಅಡೆತಡೆಗಳನ್ನ ನಾಶಪಡಿಸೋ ಕ್ರಿಯೆ. ಸಾಧಕನು ತನ್ನ ಅಂಗೈಯಲ್ಲಿ ನೃಸಿಂಹಾಸ್ತ್ರವನ್ನ ಜಾಗೃತಗೊಳಿಸ್ತಾನೆ ಅಂತ ಗ್ರಂಥ ಹೇಳತ್ತೆ. ಅಂಗೈಗಳನ್ನ ಪರಸ್ಪರ 3 ಬಾರಿ ತಟ್ಟಿ ಶಬ್ದ ಮಾಡೋ ಮೂಲಕ ಈ ಅಸ್ತ್ರ ಸಕ್ರಿಯಗೊಳ್ಳುತ್ತೆ.
ಹಾಗಾದ್ರೆ ಆ ಶಬ್ದ ಮಾಡೋದು ಸುಮ್ಮನೆ ಒಂದು ಸಂಪ್ರದಾಯ ಅಲ್ಲ, ಅದಕ್ಕೊಂದು ಮಾನಸಿಕ ಕಾರಣ ಇದೆ. ಖಂಡಿತ. ಇದನ್ನ ಹೀಗೆ ಯೋಚಿಸ್ಬೋದು. ಒಂದು ದೊಡ್ಡ ಸಭೆಯಲ್ಲಿ ಮಾತಾಡೋಕ್ ಮುಂಚೆ ನಾವು ಧೈರ್ಯಕ್ಕೆ ಗಂಟ್ಲನ್ನ ಸರಿಪಡಿಸ್ಕೊಳ್ತೀವಲ್ಲ.
ಹೌದು ಹೌದು.
ಅಥವಾ ಕೈಗಳನ್ನ ಒಮ್ಮೆ ಉಜ್ಕೊಂಡು ಸಿದ್ಧರಾಗ್ತೀವಿ.
ಅದೇ ರೀತಿ ಈ ಶಬ್ದ ಮಾಡೋದು ನಮ್ಮೊಳಗಿನ ಆತ್ಮವಿಶ್ವಾಸ ಮತ್ತೆ ಸಂಕಲ್ಪ ಶಕ್ತಿಯನ್ನ ಜಾಗೃತಗೊಳಿಸೋ ಒಂದು ಮಾನಸಿಕ ಟ್ರಿಗರ್ ಇದ್ದಾಗೆ. ಇದು ಸಾಧಕನಿಗೆ ಒಂದು ಧೈರ್ಯ, ಸ್ಥೈರ್ಯ ಕೊಡುತ್ತೆ.
ಅದ್ಭುತ.
ಅದೇ ಜಪಕ್ಕೆ ಕೂರೋ ಮುನ್ನ ಮೊದಲು ದೇಹವನ್ನು ಸಮರ್ಪಣೆ ಮಾಡಿದ್ವಿ, ಆಮೇಲೆ ರಕ್ಷಣೆಗೆ ಒಂದು ಕವಚ ಹಾಕೊಂಡ್ವಿ, ಮತ್ತೆ ಅಡೆತಡೆಗಳನ್ನ ನಿವಾರಿಸೋಕೆ ಒಂದು ಅಸ್ತ್ರವನ್ನು ಸಿದ್ಧ ಮಾಡ್ಕೊಂಡ್ವಿ.
ಸಂಪೂರ್ಣ ಸಿದ್ಧತೆ.
ಇಲ್ಲಿವರೆಗಿನ ನಮ್ಮ ಚರ್ಚೆ ಬಹಳ ವೈಯಕ್ತಿಕವಾಗಿತ್ತು. ಆದರೆ ಮೂಲ ಗ್ರಂಥದಲ್ಲಿ ಲೋಕನ್ಯಾಸ ಅಂತ ಒಂದು ಪ್ರಸ್ತಾಪನೆ ಬರುತ್ತೆ. ಲೋಕಾಗ್ರೆ ಪ್ರಪಂಚ. ಇದು ನಮ್ಮನ್ನ ವೈಯಕ್ತಿಕ ಮಟ್ಟದಿಂದ ಹೊರಗೆ ಕರ್ಕೊಂಡು ಹೋಗೋ ಹಾಗಿದೆಯಲ್ಲ?
ಹೌದು. ಇಲ್ಲಿಂದ ಆಚರಣೆ ಒಂದು ವಿಶಾಲವಾದ ಆಯಾಮವನ್ನ ಪಡೆದುಕೊಳ್ಳುತ್ತೆ. ಇದು ಸೂಕ್ಷ್ಮವನ್ನ ಸ್ಥೂಲದೊಂದಿಗೆ ಸಂಪರ್ಕಿಸೋ ಪ್ರಕ್ರಿಯೆ.
ಸೂಕ್ಷ್ಮವನ್ನು ಸ್ಥೂಲದೊಂದಿಗೆ.
ಲೋಕನ್ಯಾಸದಲ್ಲಿ ದೇಹದ 7 ಭಾಗಗಳನ್ನ, ಅಂದ್ರೆ ಪಾದ, ಮೊಣಕಾಲು, ನಾಭಿ, ಹೃದಯ, ಕಂಠ, ಭ್ರೂಮಧ್ಯ ಮತ್ತೆ ಶಿರಸ್ಸನ್ನ ಬ್ರಹ್ಮಾಂಡದ 7 ಲೋಕಗಳೊಂದಿಗೆ, ಅಂದ್ರೆ ಭೂಹ, ಭುವಃ, ಸ್ವಹ ಇವುಗಳೊಂದಿಗೆ ಜೋಡಿಸಲಾಗುತ್ತೆ.
ಹಾಗಾದ್ರೆ ನಾವು ಚರ್ಚೆಯ ಆರಂಭದಲ್ಲಿ ಕೇಳಿದ ಪ್ರಶ್ನೆಗೆ ಉತ್ತರ ಇಲ್ಲಿದೆ. ನಮ್ಮ ದೇಹವೇ ಬ್ರಹ್ಮಾಂಡದ ನಕ್ಷೆಯಾಗೋ ಪ್ರಕ್ರಿಯೆ ಇದು.
ನಿಖರವಾಗಿ.
ಇದರ ಹಿಂದಿನ ತತ್ವವೇನು? ನನ್ನ ಪಾದಕ್ಕೂ ಭೂಲೋಕಕ್ಕೂ ಏನು ಸಂಬಂಧ?
ಇದರ ಹಿಂದಿನ ತತ್ವ ಬಹಳ ಗಹನವಾದದ್ದು. ವೇದಾಂತದ ಪ್ರಕಾರ ವ್ಯಕ್ತಿಯ ದೇಹ ಇದೆಯಲ್ಲ, ಅದೊಂದು ಪಿಂಡಾಂಡ.
ಪಿಂಡಾಂಡ ಅಂದ್ರೆ ಸೂಕ್ಷ್ಮ ಬ್ರಹ್ಮಾಂಡ, ಮೈಕ್ರೋಕಾಸಮ್.
ಹೌದು. ಮತ್ತು ನಾವು ಕಾಣೋ ಇಡೀ ವಿಶ್ವವೇ ಒಂದು ಬ್ರಹ್ಮಾಂಡ, ಈ ಎರಡರ ನಡುವೆ ಅಭೇದವಿದೆ.
ಮ್ಯಾಕ್ರೋಕಾಸಮ್.
ಅಂದ್ರೆ ಮೂಲಭೂತವಾಗಿ ಯಾವುದೇ ವ್ಯತ್ಯಾಸ ಇಲ್ಲ ಅನ್ನೋದು ತಾತ್ವಿಕ ನಂಬಿಕೆ. ಯಥಾ ಪಿಂಡಾಂಡೇ ತಥಾ ಬ್ರಹ್ಮಾಂಡೆ ಅಂತ ಹೇಳ್ತಾರೆ.
ಯಾವುದು ಪಿಂಡಾಂಡದಲ್ಲಿದೆಯೋ ಅದೇ ಬ್ರಹ್ಮಾಂಡದಲ್ಲಿದೆ.
ಹೌದು. ಈ ನ್ಯಾಸದ ಮೂಲಕ ಸಾಧಕನು ಆ ಅಭೇದವನ್ನ ಅನುಭವಿಸಕ್ಕೆ ಪ್ರಯತ್ನಿಸ್ತಾನೆ. ತನ್ನ ಅಸ್ತಿತ್ವ ಕೇವಲ ಈ ದೇಹಕ್ಕೆ ಸೀಮಿತ ಅಲ್ಲ, ಅದು ಬ್ರಹ್ಮಾಂಡದಷ್ಟೇ ವಿಶಾಲವಾದದ್ದು ಅನ್ನೋ ಅರಿವನ್ನ ಮೂಡಿಸೋ ಪ್ರಯತ್ನ ಇದು.
ಈ ಪಿಂಡಾಂಡ ಬ್ರಹ್ಮಾಂಡದ ಕಲ್ಪನೆ ಕೇಳೋಕೆ ಬಹಳ ಗಹನವಾಗಿದೆ. ಆದರೆ ದಿನನಿತ್ಯದ ಆಚರಣೆಯಲ್ಲಿ ಒಬ್ಬ ಸಾಮಾನ್ಯ ವ್ಯಕ್ತಿ ಇಷ್ಟು ದೊಡ್ಡ ತತ್ವವನ್ನ ಮನಸ್ಸಲ್ಲಿಟ್ಕೊಳ್ಳೋದು ಸಾಧ್ಯನಾ? ಇದು ಕೇವಲ ಪಂಡಿತರಿಗೆ ಮಾತ್ರ ಸೀಮಿತವಾದ ಚಿಂತನೆನಾ?
ಬಹಳ ಮುಖ್ಯವಾದ ಪ್ರಶ್ನೆ. ಗ್ರಂಥ ಇದನ್ನ ಹೀಗೆ ನೋಡುತ್ತೆ. ಮೊದಲ ದಿನವೇ ಈ ಸಂಪೂರ್ಣ ಅನುಭೂತಿ ಆಗಬೇಕು ಅಂತೇನೂ ಇಲ್ಲ. ಇದೊಂದು ಬೀಜ ಬಿತ್ತಿದ ಹಾಗೆ, ಪ್ರತಿದಿನ ಈ ಅನುಸಂಧಾನವನ್ನ ಮಾಡ್ತಾ ಹೋದ ಹಾಗೆ ಆ ಚಿಂತನೆ ನಿಧಾನವಾಗಿ ನಮ್ಮಲ್ಲಿ ಬೇರೂರುತ್ತೆ. ಇದು ತಕ್ಷಣದ ಫಲಿತಾಂಶಕ್ಕಿಂತ ಒಂದು ದೀರ್ಘಕಾಲೀನ ದೃಷ್ಟಿಕೋನವನ್ನ ಬೆಳೆಸೋ ಪ್ರಕ್ರಿಯೆ.
ಅಂದ್ರೆ ಒಬ್ಬ ವ್ಯಕ್ತಿ ತನ್ನ ಕೋಣೆಯಲ್ಲಿ ಮಾಡೋ ಕ್ರಿಯೆ ಇಡೀ ವಿಶ್ವದೊಂದಿಗೆ ಸಂಪರ್ಕ ಸಾಧಿಸೋ ಒಂದು ಮಾಧ್ಯಮ ಆಗುತ್ತೆ.
ನಿಖರವಾಗಿ.
ಎಲ್ಲ ಆಳವಾದ ವಿಶ್ಲೇಷಣೆಯನ್ನ ಕೇಳಿದ್ಮೇಲೆ ಈ ಗ್ರಂಥದ ಲೇಖಕರ ಬಗ್ಗೆನೇ ನನಗೆ ಕುತೂಹಲ ಮೂಡುತ್ತಿದೆ. ಸಂಧ್ಯಾವಂದನೆಯ ಅಂತರಂಗ ಅನ್ನೋ ಈ ಗ್ರಂಥವನ್ನ ರಚಿಸೋಕೆ ಅವರಿಗೆ ಪ್ರೇರಣೆ ಏನು?
ಇದು ಕೇವಲ ಪಾಂಡಿತ್ಯ ಪ್ರದರ್ಶನ ಅಲ್ಲ. ಇದೊಂದು ರೀತಿ ಪಾರುಗಾಣಿಸುವ ಅಭಿಯಾನ, ಅಂದ್ರೆ ಒಂದು ರೆಸ್ಕ್ಯೂ ಮಿಷನ್ ಅಂತಾನೆ ಹೇಳಬಹುದು. ಮೂಲ ದಾಖಲೆಗಳ ಪ್ರಕಾರ ಅನೇಕರು ಸಂಧ್ಯಾವಂದನೆಯನ್ನ ಅದರ ಅರ್ಥ ತಿಳಿಯದೆ ಕೇವಲ ಯಾಂತ್ರಿಕವಾಗಿ ಒಂದು ರೂಢಿಯಂತೆ ಮಾಡೋದನ್ನ ನೋಡಿ ಲೇಖಕರು ಬಹಳ ವ್ಯಥೆಪಟ್ಟಿದ್ರು. ಆಚರಣೆಯ ಆತ್ಮವೇ ಕಳೆದು ಹೋಗ್ತಿದೆ ಅಂತ ಅವರಿಗೆ ಅನಿಸಿತ್ತು. ಹಾಗಾಗಿ ಆಚರಣೆಯನ್ನ ಶ್ರದ್ಧಾ ಮತ್ತು ಜ್ಞಾನದಿಂದ ಮಾಡುವಂತೆ ಜನರನ್ನ ಪ್ರೇರೇಪಿಸುವುದೇ ಅವರ ಮುಖ್ಯ ಗುರಿಯಾಗಿತ್ತು. ಅರ್ಥ ತಿಳಿದು ಮಾಡಿದಾಗ ಆ ಕ್ರಿಯೆಯ ಫಲವೇ ಬೇರೆ ಇರುತ್ತೆ ಅನ್ನೋದು ಅವರ ದೃಢವಾದ ನಿಲುವಾಗಿತ್ತು.
ಅಂದ್ರೆ ಇದೊಂದು ಆಚರಣೆಯ ಪುನರುಜ್ಜೀವನದ ಪ್ರಯತ್ನ. ಈ ಗ್ರಂಥದ ರಚನೆಯಲ್ಲಿ 13 ಸಂಖ್ಯೆಗೆ ವಿಶೇಷ ಮಹತ್ವ ಇದೆ ಅಂತನೂ ಉಲ್ಲೇಖಿಸಲಾಗಿದೆ. ಅದೊಂದು ಕುತೂಹಲಕಾರಿ ವಿಷಯ ತರ ಕಾಣ್ತಿದ.
ಹೌದು, ಇದೊಂದು ಆಸಕ್ತಿದಾಯಕ ಸಾಂಕೇತಿಕ ವಿವರ. ಗ್ರಂಥದಲ್ಲಿ 13 ಪರ್ವಗಳಿವೆ. ಗಾಯತ್ರಿ ಜಪ ಪರ್ವದಲ್ಲಿ 13 ವಿಭಾಗಗಳಿವೆ. ಮತ್ತೆ ಗಾಯತ್ರಿ ಸುಧಾ ಸೌರಭ ಅನ್ನೋ ಭಾಗದಲ್ಲಿ 13 ಅಧ್ಯಾಯಗಳಿವೆ.
ಹೌದಾ?
ಲೇಖಕರು ಇದನ್ನ 13 ಅಕ್ಷರಗಳಿರೋ ಪವಿತ್ರವಾದ ಶ್ರೀರಾಮ ತಾರಕ ಮಂತ್ರಕ್ಕೂ ಇರೋ ನಿಕಟ ಸಂಬಂಧಕ್ಕೆ ಸಾಂಕೇತಿಕವಾಗಿ ಹೋಲಿಸಿದ್ದಾರೆ. ಇದು ಬಹುಶಃ ಅವರ ವೈಯಕ್ತಿಕ ಭಕ್ತಿಯ ದ್ಯೋತಕವಾಗಿರ್ಬೋದು.
ಸರಿ, ಅಂತಿಮವಾಗಿ ಈ ಎಲ್ಲ ಆಚರಣೆಗಳನ್ನ, ಈ ಅನುಸಂಧಾನವನ್ನ ಸರಿಯಾಗಿ ಅಳವಡಿಸ್ಕೊಂಡು ಮಾಡೋದ್ರಿಂದ ಆಗೋ ಪ್ರಯೋಜನಗಳೇನು ಅಂತ ಗ್ರಂಥ ಹೇಳುತ್ತೆ.
ಪ್ರಯೋಜನಗಳು ಎರಡು ಹಂತಗಳಲ್ಲಿವೆ. ಮಾನಸಿಕವಾಗಿ ಏಕಾಗ್ರತೆ ಹೆಚ್ಚುತ್ತೆ, ಪಾಪ ನಾಶವಾಗುತ್ತೆ, ಮತ್ತೆ ಅಂತಿಮವಾಗಿ ಮಾನಸಿಕ ಶಾಂತಿ ಸಿಗುತ್ತೆ ಅಂತ ಗ್ರಂಥ ಪ್ರತಿಪಾದಿಸುತ್ತೆ.
ಮತ್ತೆ ದೈಹಿಕವಾಗಿ?
ದೈಹಿಕವಾಗಿ ಪ್ರಾಣಾಯಾಮದಂಥ ಕ್ರಿಯೆಗಳಿಂದ ಆರೋಗ್ಯ ಸುಧಾರಿಸುತ್ತೆ. ಒಟ್ಟಿನಲ್ಲಿ ಇದು ಮನಸ್ಸು ಮತ್ತು ದೇಹ ಎರಡನ್ನೂ ಸಮನ್ವಯಗೊಳಿಸಿ ಒಂದು ಆರೋಗ್ಯಕರ ಮತ್ತೆ ಶಾಂತಿಯುತ ಜೀವನಕ್ಕೆ ದಾರಿ ಮಾಡಿಕೊಡುತ್ತೆ.
ಇವತ್ತು ನಾವು ನ್ಯಾಸ ಅನ್ನೋ ನೋಡಕ್ಕೆ ಸರಳ ಅನ್ಸೋ ಕ್ರಿಯೆ ಹಿಂದಿರೋ ಆಳವಾದ ತತ್ವಗಳ ಜಗತ್ತನ್ನ ಪ್ರವೇಶಿಸಿದ್ವಿ.
ಹೌದು.
ಇದು ಕೇವಲ ಸಿದ್ಧತೆ ಅಲ್ಲ, ಬದಲಾಗಿ ಸಮರ್ಪಣೆ, ರಕ್ಷಣೆ ಮತ್ತು ತನ್ನನ್ನ ಬ್ರಹ್ಮಾಂಡದೊಂದಿಗೆ ಜೋಡಿಸ್ಕೊಳ್ಳೋ ಒಂದು ಶಕ್ತಿಯುತ ಪ್ರಕ್ರಿಯೆ. ದಿನನಿತ್ಯದ ಯಾಂತ್ರಿಕ ಆಚರಣೆಯನ್ನ ಜ್ಞಾನದ ಸ್ಪರ್ಶದಿಂದ ಒಂದು ಅರ್ಥಪೂರ್ಣ ಅನುಭವವನ್ನಾಗಿ ಪರಿವರ್ತಿಸೋದು ಹೇಗೆ ಅಂತ ಅರಿತ್ವಿ.
ಹೌದು. ಇದರ ಹಿಂದಿರುವ ಮೂಲಭೂತ ಸಂದೇಶ ಏನು ಅಂದ್ರೆ, ಜ್ಞಾನವು ಕರ್ಮವನ್ನ ಪರಿವರ್ತಿಸುತ್ತೆ. ಅರ್ಥ ತಿಳಿದು ಶ್ರದ್ಧೆಯಿಂದ ಮಾಡಿದ ಕರ್ಮ ಅಪಾರವಾದ ಫಲ ಕೊಡುತ್ತೆ ಅನ್ನೋದು ಈ ಗ್ರಂಥದ ಸಾರ.
ನಿಜ. ಇದು ಕೇವಲ ಈ ಆಚರಣೆಗೆ ಮಾತ್ರ ಅಲ್ಲ,
ಬಹುಶಃ ಜೀವನದ ಹಲವು ಆಯಾಮಗಳಿಗೂ ಅನ್ವಯಿಸುತ್ತೆ.
ಖಂಡಿತ. ಜ್ಞಾನಪೂರ್ವಕವಾಗಿ ಮಾಡಿದ ಯಾವುದೇ ಕೆಲಸ ಹೆಚ್ಚು ಪರಿಣಾಮಕಾರಿಯಾಗಿರುತ್ತೆ.
ಹಾಗಾದ್ರೆ ಈ ಅದ್ಭುತ ಚರ್ಚೆಯ ಕೊನೆಯಲ್ಲಿ ನಮ್ಮ ಕೇಳುಗರಿಗೆ ಚಿಂತನೆಗೆ ಒಂದು ವಿಷಯವನ್ನ ಬಿಟ್ಟುಹೋಗೋಣ.
ಖಂಡಿತ.
ದೇಹದ ಅಂಗಾಂಗಗಳನ್ನ ದೈವಿಕ ರೂಪಗಳಿಗೆ ಸಮರ್ಪಿಸಿ ಅದನ್ನ ಬ್ರಹ್ಮಾಂಡದೊಂದಿಗೆ ಸಮೀಕರಿಸೋ ಈ ತತ್ವವನ್ನ ನಮ್ಮ ದೈನಂದಿನ ಜೀವನದ ಬೇರೆ ಕೆಲಸಗಳಿಗೆ ಅನ್ವಯಿಸಿದ್ರೆ ಏನಾಗಬಹುದು?
ಉದಾಹರಣೆಗೆ ನಾವು ಮಾಡೋ ವೃತ್ತಿ ಅಥವಾ ನಿರ್ವಹಿಸೋ ಸಂಬಂಧಗಳಿಗೆ.
ನಮ್ಮ ಪ್ರತಿಕ್ರಿಯೆಯಲ್ಲೂ ಒಂದು ಉನ್ನತ ಆದರ್ಶವನ್ನ ಕಾಣೋ ಪ್ರಯತ್ನ ನಮ್ಮ ಅನುಭವ ಮತ್ತೆ ಅದರ ಫಲಿತಾಂಶವನ್ನ ಹೇಗೆ ಬದಲಾಯಿಸಬಹುದು? ನಮ್ಮ ದಿನನಿತ್ಯದ ಕೆಲಸ ಒಂದು ನ್ಯಾಸದಂತೆ ಆದರೆ ಅದರ ಸ್ವರೂಪವೇ ಬದಲಾಗಬಹುದೇ? ಇದು ಮುಂದಿನ ಚಿಂತನೆಗೆ ಒಂದು ವಿಷಯ.